ಹಾಯ್ ಗ್ಯಾಂಗ್! ಮತ್ತು ಇಂದಿನ ವಿಡಿಯೋದಲ್ಲಿ ನಾವು ಮಾತನಾಡೋದು ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್: ಹೆಂಗಸರು ಸ್ಟೇಬಲ್ ಹುಡುಗರಿಗೆ ಏಕೆ ಆಕರ್ಷಿತರಾಗುತ್ತಾರೆ? ಇದು ಕೇವಲ ಒಂದು ಜನರಲ್ ಟ್ರೆಂಡ್. ಎಲ್ಲಾ ಹೆಂಗಸರು ಒಂದೇ ರೀತಿ ಯೋಚಿಸೋದಿಲ್ಲ. ಆದ್ರೆ ಬಹಳಷ್ಟು ಕೇಸ್ಗಳಲ್ಲಿ ಸ್ಟೇಬಿಲಿಟಿ ಅನ್ನೋದು ರಿಲೇಶನ್ಶಿಪ್ನಲ್ಲಿ ಮ್ಯಾಟರ್ ಮಾಡ್ತದೆ. ಈ ವಿಡಿಯೋದಲ್ಲಿ ನಾವು ಈ ಟಾಪಿಕ್ ಅನ್ನೇ ಡೀಪ್ ಆಗಿ ಅರ್ಥ ಮಾಡಿಕೊಳ್ಳೋಣ. ಸೆಕ್ಷನ್ 1: ಸ್ಟೇಬಿಲಿಟಿ ಅಂದ್ರೆ ಏನು? What is stability? ಮೊದಲಿಗೆ ಸ್ಟೇಬಲ್ ಅನ್ನೋದರ ಅರ್ಥ ಏನು? ಇದು ಕೇವಲ ಹಣಕಾಸಿನ ಸುರಕ್ಷತೆ ಅಷ್ಟೇ ಅಲ್ಲ. ಸ್ಟೇಬಿಲಿಟಿ ಅಂದ್ರೆ 1. ಎಮೋಷನಲ್ ಸ್ಟೇಬಿಲಿಟಿ, ಮನಸ್ಸಿನ ಶಾಂತತೆ, ಡ್ರಾಮಾ ಇಲ್ಲದ ವರ್ತನೆ. 2. ಫೈನಾನ್ಷಿಯಲ್ ಸ್ಟೇಬಿಲಿಟಿ, ಜವಾಬ್ದಾರಿಯುತವಾದ ಹಣಕಾಸಿನ ನಿರ್ವಹಣೆ. 3. ಲೈಫ್ ಗೋಲ್ಸ್, ಜೀವನದಲ್ಲಿ ದಿಶೆ ಮತ್ತು ಧ್ಯೇಯಗಳಿದ್ದು. 4. ರಿಲೇಶನ್ಶಿಪ್ ಸ್ಟೇಬಿಲಿಟಿ, ನಂಬಿಕೆ ಮತ್ತು ಸ್ಥಿರತೆ. ಹೆಂಗಸರು ಈ ಪ್ಯಾಕೇಜ್ ಅನ್ನು ಒಬ್ಬ ಹುಡುಗನಲ್ಲಿ ನೋಡ್ತಾರೆ. ಕಾರಣ: ಸ್ಟೇಬಿಲಿಟಿ ಸುರಕ್ಷತೆ, ಭವಿಷ್ಯದ ಖಾತ್ರಿ. ಕಟ್ಟು ಉದಾಹರಣೆ: ನೀವು ಟ್ರಾವೆಲ್ ಮಾಡ್ತೀರಾ? ಒಂದು ಸ್ಟೇಬಲ್ ಕಾರ್ vs ಒಂದು ಕಂಪನಿ ಬೀಳೋ ಕಾರ್. ನೀವು ಯಾವುದರಲ್ಲಿ ಟ್ರಸ್ಟ್ ಮಾಡ್ತೀರಾ? ಸೆಕ್ಷನ್ 2: ಹೆಂಗಸರ ಮನಸ್ಸು, ಸೈಕಾಲಜಿ ಬಿಹೈಂಡ್ ಅಟ್ರಾಕ್ಷನ್. ಕ್ಯಾಮೆರಾಕ್ಕೆ ಮಾತನಾಡುವಾಗ ಸ್ವಲ್ಪ ಹಾಸ್ಯದ ಟೋನ್. ಹುಡುಗರೇ, ಇದನ್ನ ಗೋಲ್ಡ್ ಡಿಗರ್ ಸಿಂಡ್ರೋಮ್ ಅಂತ ಯೋಚಿಸಬೇಡಿ. ಹೆಂಗಸರ ಮನಸ್ಸು ಹೀಗೆ ವರ್ಕ್ ಮಾಡ್ತದೆ. 1. ಎವಲ್ಯೂಷನರಿ ಸೈಕಾಲಜಿ, ಪ್ರಾಚೀನ ಕಾಲದಲ್ಲಿ ಸ್ಟೇಬಲ್ ಪಾರ್ಟ್ನರ್ ಸುರಕ್ಷಿತ ಸಂಸಾರ. ಈ ಥಿಂಕಿಂಗ್ ಎಂದಿಗೂ ಇದೆ. 2. ಎಮೋಷನಲ್ ಸೆಕ್ಯೂರಿಟಿ, ಸ್ಟೇಬಲ್ ಹುಡುಗರು ಹೆಂಗಸರಿಗೆ ಈಗ್ಲೂ ನಾಳೆಯೂ ನೀನು ಸೇಫ್ ಅನ್ನೋ ಫೀಲಿಂಗ್ ಕೊಡ್ತಾರೆ. 3. ಲಾಂಗ್ ಟರ್ಮ್ ವಿಷನ್, ಇವನ ಜೊತೆ 10 ವರ್ಷ ಕಳೆದ್ರೆ ಏನಾಗುತ್ತೆ ಅನ್ನೋ ಥಿಂಕಿಂಗ್ಗೆ ಉತ್ತರ ಸಿಗ್ತದೆ. ಕಟ್ ಟು ಮೀಮ್ ರೀಲ್ ಉದಾಹರಣೆ: ಹುಡುಗಿ, ನೀನು ಏನ್ ಮಾಡ್ತೀಯಾ? ಸ್ಟೇಬಲ್ ಹುಡುಗ, ನನ್ನ ಜಾಬ್, ಸೇವಿಂಗ್ಸ್ ಮತ್ತು ನಿನ್ನ ಜೊತೆ ಫ್ಯೂಚರ್ ಪ್ಲಾನ್ಸ್ ಮಾಡ್ತಿದ್ದೀನಿ. ಹುಡುಗಿ, ಹೃದಯದ ಸೈಜ್ನಲ್ಲಿ 10 ಏರಿಕೆ. ಸೆಕ್ಷನ್ 3: ಸ್ಟೇಬಲ್ ಆಗಲು tips, how to be stable. Serious tone, ವ್ಯಕ್ತಿತ್ವ ಅಭಿವೃದ್ಧಿಯ ಟಿಪ್ಸ್. ಸ್ಟೇಬಿಲಿಟಿ ಅನ್ನೋದು ಒಂದು ರಾತ್ರಿಯಲ್ಲಿ ಬರೋದಲ್ಲ, ಇದು ಒಂದು ಹ್ಯಾಬಿಟ್. ಇವತ್ತಿನಿಂದಲೇ ಸ್ಟಾರ್ಟ್ ಮಾಡೋಣ. 1. ನಿಮ್ಮ ಎಮೋಷನ್ಸ್ ಕಂಟ್ರೋಲ್ ಮಾಡಿ. ಚಿಕ್ಕದಾದ ವಿಷಯಕ್ಕೆ ಓವರ್ ರಿಯಾಕ್ಟ್ ಮಾಡಬೇಡಿ. 2. ಫೈನಾನ್ಸ್ ಮ್ಯಾನೇಜ್ ಮಾಡಿ, ಸೇವಿಂಗ್ಸ್, ಇನ್ವೆಸ್ಟ್ಮೆಂಟ್, ಬಜೆಟ್ ಯೋಜನೆ. 3. ಗೋಲ್ಸ್ ಸೆಟ್ ಮಾಡಿ, ಕೆರಿಯರ್, ಹಾಬೀಸ್, ಹೆಲ್ತ್ ಎಲ್ಲದರ ಬಗ್ಗೆ ಕ್ಲಿಯರ್ ಆಗಿ. 4. ರಿಲೇಶನ್ಶಿಪ್ಸಲ್ಲಿ ಕನ್ಸಿಸ್ಟೆಂಟ್ ಆಗಿ, ನಿಮ್ಮ ಪಾರ್ಟ್ನರ್ಗೆ ಭರವಸೆ ಕೊಡಿ. ಕ್ಯಾಮೆರಾಕ್ಕೆ, ನೀವು ಈಗ ಯಾವುದೇ ಸ್ಟೇಜ್ನಲ್ಲಿ ಇರಲಿ, ಸ್ಟೇಬಲ್ ಆಗೋ ಪ್ರಯತ್ನ ಮಾಡಿದ್ರೆ ನಿಮ್ಮ ವೈಬ್ ಅನ್ನೇ ಬದಲಾಯಿಸ್ತೀರಿ. ಸೆಕ್ಷನ್ 4: ಸ್ಟೇಬಿಲಿಟಿ vs ಬೋರಿಂಗ್, myth busting. ಹಾಸ್ಯದ ಟೋನ್. ಇಲ್ಲಿ ಒಂದು ಮಿಥ್ಯೆ ಇದೆ: ಸ್ಟೇಬಲ್ ಹುಡುಗರು ಬೋರಿಂಗ್ ಆಗಿರ್ತಾರೆ. ನೋಡಿ, ಸ್ಟೇಬಿಲಿಟಿ ಅಂದ್ರೆ ನೀನು ಫನ್ ಇಲ್ಲದವನು ಅಂತಲ್ಲ.
ನೀವು ಅಡ್ಡಾಡದೆ, ಡ್ರಾಮಾ ಇಲ್ಲದೆ ಫನ್ ಆಗಿರಬಹುದು. ಉದಾಹರಣೆ: ಸ್ಟೇಬಲ್ ಹುಡುಗ ಟ್ರಿಪ್ ಪ್ಲಾನ್ ಮಾಡ್ತಾನೆ, ಹಣವಿದೆ, ಎಮೋಷನಲ್ ಸಪೋರ್ಟ್ ಕೊಡ್ತಾನೆ. ಅನ್ಸ್ಟೇಬಲ್ ಹುಡುಗ ಯಾಕೋ ಹೋಟೆಲ್ ಬುಕ್ ಆಗ್ಲಿಲ್ಲ, ನನ್ನ ಮನಸ್ಸು ಇಂದು ಚೆನ್ನಾಗಿಲ್ಲ ಅಂತಾನೆ. ಮೀಮ್ ಶೋ: ಹೆಂಗಸರು ಸ್ಟೇಬಲ್ ಹುಡುಗರನ್ನು ಟೈಪ್ ಮಾಡ್ತಾರೆ. ಆದ್ರೆ ಅನ್ಸ್ಟೇಬಲ್ ಹುಡುಗರ ಜೊತೆ ಫನ್ have ಮಾಡ್ತಾರೆ ಅನ್ನೋದು ನಿಜವೇ? ಡಿಸ್ಕಸ್ ಮಾಡಿ. ಕೊನೆಯ ಭಾಗ, ಎನರ್ಜೆಟಿಕ್ ಟೋನ್, ಕ್ಯಾಮೆರಾಕ್ಕೆ ನೇರವಾಗಿ. ಸಾರಾಂಶ: ಸ್ಟೇಬಿಲಿಟಿ ಅನ್ನೋದು ಹೆಂಗಸರಿಗೆ ಮ್ಯಾಗ್ನೆಟ್ ಹೌದು. ಇದು ಕೇವಲ ರೊಮ್ಯಾಂಟಿಕ್ ರಿಲೇಶನ್ಶಿಪ್ಸ್ ಮಾತ್ರವಲ್ಲ, ಫ್ರೆಂಡ್ಶಿಪ್, ಕೆರಿಯರ್, ಲೈಫ್ ಎಲ್ಲದರಲ್ಲೂ ಇದು ಮ್ಯಾಟರ್ ಮಾಡ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಯಿತೆ? ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಂಗಸರು ಸ್ಟೇಬಲ್ ಹುಡುಗರ ಬಗ್ಗೆ ನಿಮ್ಮ ಅಭಿಪ್ರಾಯ ಹಂಚಿಕೊಳ್ಳಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಮತ್ತೆ ಭೇಟಿ ಆಗ್ತೀನಿ ಹೊಸ ಟಾಪಿಕ್ನಲ್ಲಿ. ಅದರವರೆಗೆ ಸ್ಟೇಬಲ್ ಆಗಿ, ಸ್ಮಾರ್ಟ್ ಆಗಿ. ಐ.